ಬಿಡಿಎ ವಾಣಿಜ್ಯ ಸಂಕೀರ್ಣಗಳ ಅಭಿವೃದ್ಧಿ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ನಿಲ್ಲಿಸಿ, ಆಮ್ ಆದ್ಮಿ ಪಕ್ಷದ ಒತ್ತಾಯ. ಬೆಂಗಳೂರಿನ ಬಿಡಿಎ ವಾಣಿಜ್ಯ ಸಂಕೀರ್ಣಗಳನ್ನು ಅಭಿವೃದ್ಧಿಪಡಿಸುವ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ರಿಯಲ್ ಎಸ್ಟೇಟ್ ಕುಳಗಳೊಂದಿಗೆ ಪಿಪಿಪಿ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲು ಹೊರಟಿರುವ ನಡೆ ಖಂಡಿತ ಒಪ್ಪಲು ಸಾಧ್ಯವಿಲ್ಲ. ಈ ಕೂಡಲೇ ಸರ್ಕಾರ ತನ್ನ ನಿರ್ಧಾರವನ್ನು ಹಿಂಪಡೆಯಬೇಕು ಹಾಗೂ ಸರ್ಕಾರವೇ ಮುಂದೆ ನಿಂತು ಈ ವಾಣಿಜ್ಯ ಸಂಕೀರ್ಣಗಳನ್ನು ಮರು ನಿರ್ಮಿಸಿ ಅಲ್ಲಿ ಅನೇಕ ವರ್ಷಗಳಿಂದ ವ್ಯಾಪಾರಗಳನ್ನು ಮಾಡ್ತಾ ಇರುವ 800 ಕುಟುಂಬಗಳ ರಕ್ಷಣೆಗೆ ನಿಲ್ಲಬೇಕು ಅಂತ ಆಮ್ ಆದ್ಮಿ ಪಕ್ಷ ಸರ್ಕಾರವನ್ನು ಒತ್ತಾಯಿಸಿದೆ. ಇಂದು ಬಿಡಿಎ ಆಯುಕ್ತ ಶಾಂತರಾಜು ಅವರನ್ನ ಭೇಟಿ ಮಾಡಿದ ಬಿಡಿಎ ಕಾಂಪ್ಲೆಕ್ಸ್ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷ ನಾಗೇಶ್ ಲಿಂಗರಾಜು ಅವರ ನಿಯೋಗದೊಂದಿಗೆ ಆಮ್ ಆದ್ಮಿ ಪಕ್ಷದ ಬೆಂಗಳೂರು ನಗರ ಮಾಧ್ಯಮ ಮುಖ್ಯಸ್ಥ ಅನಿಲ್ ನಾಚಪ್ಪ ಹಾಗೂ ಇನ್ನಿತರ ಪಕ್ಷದ ಮುಖಂಡರುಗಳೊಂದಿಗೆ ಭೇಟಿ ನೀಡಿ ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅನಿಲ್ ನಾಚಪ್ಪ ಅವರು, ಪಕ್ಷವು ಈ ಬಿಡಿಎ ವಾಣಿಜ್ಯ ಸಂಕೀರ್ಣಗಳ ಉಳಿವಿಗಾಗಿ ಈಗಾಗಲೇ ಅನೇಕ ಹೋರಾಟಗಳನ್ನು ನಡೆಸ್ತಾ ಇದೆ. ಮುಂಬರುವ ದಿನಗಳಲ್ಲಿ ಸರ್ಕಾರವು ತನ್ನ ನಡೆಯನ್ನ ಬದಲಿಸದೇ ಇದ್ದಲ್ಲಿ ಮತ್ತೆ ಹೋರಾಟದ ಹಾದಿಯನ್ನ ಹಿಡಿಯಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಪಕ್ಷದ ಮುಖಂಡರುಗಳಾದ ಗೋಪಾಲ್, ಪುಟ್ಟಣ್ಣಗೌಡ ಸೇರಿದಂತೆ ಅನೇಕ ಮಳಿಗೆ ಮಾಲೀಕರುಗಳು ಹಾಗೂ ಕನ್ನಡಪರ ಸಂಘಟನೆಗಳ ಸದಸ್ಯರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮಾಡಿ ಹೇಳಿ.
ಇವತ್ತು ನಾವಿಲ್ಲಿ ಬಿಡಿಎ ಕಚೇರಿ ಮುಂದೆ ಎಲ್ಲ ಆಮ್ ಆದ್ಮಿ ಪಾರ್ಟಿ ಮತ್ತು ಎಲ್ಲ ವಿವಿಧ ಸಂಘಟನೆಗಳು ಸೇರ್ಕೊಂಡು ಒಂದು ಬಿಡಿಎಗೆ ಒಂದು ಮನವಿ ಕೊಟ್ವಿ. ಆಯುಕ್ತರಿಗೆ ಮನವಿ ಏನಂದ್ರೆ, ಇವತ್ತು ನೀವೇನು 7 ಬಿಡಿಎ ಕಾಂಪ್ಲೆಕ್ಸ್ಗಳನ್ನ ಪಿಪಿಪಿ ಮಾಡಲಲ್ಲಿ ಪ್ರೈವೇಟೈಸೇಷನ್ ಮಾಡಿ ಅವ್ರಿಗೆ ಕಟ್ಟಕ್ಕೆ ನೀವೇನು ಗುತ್ತಿಗೆ ಕೊಡ್ತಾ ಇದ್ದೀರೋ ಅದನ್ನ ಕೂಡಲೇ ನಿಲ್ಲಿಸಬೇಕು. ಅದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇವತ್ತು ನೀವೇನು ಬಿಡಿಎ ಕಟ್ಟಡಗಳನ್ನ ಬೇರೆಯವರಿಗೆ ಕೊಟ್ಟು ಕಟ್ಟಿಸ್ತಾ ಇದ್ದೀರೋ ಅದನ್ನ ನೀವೇ ಬಿಬಿಎಂಪಿ ಅಥವಾ ಬಿಡಿಎನೇ ಕಟ್ಟಿಸಿ ಇರುವವರಿಗೆ ಇಲ್ಲ ಹೊಸಬರಿಗೆ ನೀವು ಬಾಡಿಗೆ ಕೊಟ್ಟು ಇಲ್ಲ ಏನಾದರೂ ಗುತ್ತಿಗೆ ಕೊಟ್ಟು ಅದನ್ನ ನಡೆಸಬೇಕು. ಬೇರೆಯವರಿಗೆ ಇದಕ್ಕೆ ನಡೆಸೋದ್ರಿಂದ ಏನಾಗುತ್ತೆ, ಸರ್ಕಾರದ ಆಸ್ತಿ ಇದು ಪ್ರೈವೇಟೈಸೇಷನ್ ಆಗುತ್ತೆ, ಪ್ರೈವೇಟ್ ಅವರಿಗೆ ಉದ್ಯಮಿಗಳ ಕೈಗೆ ಹೋಗುತ್ತೆ ಅಂತೇಳಿ ನಾವು ಅರಿವು ಮೂಡಿಸಿದೀವಿ. ಮತ್ತು ಈಗಾಗಲೇ ನಾವು ಬಿಡಿಎ ಸುತ್ತಮುತ್ತಲು ಮತ್ತು ಅಲ್ಲಿರುವ ಗ್ರಾಹಕರಿಗೆ ಮಾತಾಡಿಸಿದಾಗ ಅವ್ರಿಗೆ ಯಾವುದೇ ಕಾರಣಕ್ಕೂ ಈ 7 ಸಮುಚ್ಚಯಗಳಲ್ಲಿ ಯಾವುದೇ ಪ್ರೈವೇಟೈಸೇಷನ್ ಆಗಲಿ ಮಾಲ್ಗಳಾಗಲಿ ಬರೋದು ಇಷ್ಟ ಇಲ್ಲ. ಅದರಿಂದ ಇವು ನಮಗೆ ಬೇಡ. ಈಗೇನು ಬಿಡಿಎ ಕಾಂಪ್ಲೆಕ್ಸ್ಗಳಿದೆ ಅದನ್ನೇ ಸ್ವಲ್ಪ ಉನ್ನತ ಮಟ್ಟಕ್ಕೆ ಎತ್ತಿಸಿ ಅದನ್ನ ಸ್ವಲ್ಪ ರಿಪೇರಿಗಳನ್ನ ಮಾಡಿ ಜನಸಾಮಾನ್ಯರಿಗೆ ಬಿಟ್ಕೊಡ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ರು. ಅದನ್ನ ನಾವು ಇವತ್ತು ಆಯುಕ್ತರಿಗೆ ಆಮ್ ಆದ್ಮಿ ಪಾರ್ಟಿ ಮತ್ತು ಎಲ್ಲ ಬೇರೆ ಕನ್ನಡ ಪರ ಸಂಘಟನೆಗಳು, ಸಿಪಿಐ, ಸಿಪಿಎಂ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇವತ್ತು ಒಂದು ಮನವಿ ಕೊಟ್ಟಿದ್ದೀವಿ. ಆಯುಕ್ತರು ಸಹ ಇದು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೆ ಮುಖ್ಯಮಂತ್ರಿಗಳನ್ನು ನಾವು ಭೇಟಿಯಾಗಲಿದ್ದೀವಿ. ಈ ಹೋರಾಟ ಇನ್ನು ಮುಂದೆ ಇದೇ ರೀತಿ ನಡೆಯುತ್ತೆ ಅಂತ ತಿಳಿಸುತ್ತಾ ಎಲ್ಲ ಸಂಘಟನೆಗಳಿಗೂ ಬಂದವರಿಗೆ ಇಲ್ಲಿ ನಾವು ಧನ್ಯವಾದ ಸಲ್ಲಿಸ್ತಾ ನೀವೊಂದೆರಡು.